ಅಸ್ಥಿಪಂಜರ ದೊರೆತಂತ ಸಮಾಧಿಗೆ ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಯಾವುದೇ ಸಾಕ್ಷ್ಯ ನಾಶವಾಗದಂತೆ ಎಸ್ I T ಈ ಕ್ರಮವನ್ನು ತೆಗೆದುಕೊಂಡಿದೆ. ಬಹಳ ಮಹತ್ವವಾದಂಥ ಕೆಲಸ ಇದು. ಯಾಕಂದ್ರೆ ಏನು ಬೇಕಾದರೂ ಆಗಬಹುದು. ಬಹಳ ದೊಡ್ಡ ಪ್ರಕರಣ ಆಗಿರೋದ್ರಿಂದಾಗಿ ಇಡೀ ರಾಜ್ಯದ ಕುತೂಹಲ ಅಷ್ಟೇ ಅಲ್ಲ, ಇಡೀ ದೇಶವೇ ನೋಡ್ತಾ ಇದೆ ಏನಾಗುತ್ತೆ ಈ ಧರ್ಮಸ್ಥಳ ಫೈಲ್ಸ್ಗೆ ಸಂಬಂಧಪಟ್ಟಂತೆ ಅಂತ. ಹಾಗಾಗಿ ಆ ಸಮಾಧಿಗೆ ದೊಡ್ಡ ಮಟ್ಟದ ಭದ್ರತೆ. ಈಗ ಗುಂಡೆಯೊಳಗಡೆ ನೀರು ತುಂಬಿ ಸಾಕ್ಷ್ಯನಾಶ ಆಗ್ಬೋದು ಅನ್ನುವಂಥ ಆತಂಕ. ಸಮಾಧಿಗೆ ತಗಡು ಶೀಟ್ ಹಾಕಿ ಮಳೆಯಿಂದ ರಕ್ಷಣೆ ಮಾಡಿದ್ದಾರೆ. ಸಮಾಧಿಯ ನಾಲ್ಕು ದಿಕ್ಕಿನಲ್ಲಿ ಶೀಟ್ಗಳನ್ನ ಅಳವಡಿಕೆ ಮಾಡಿದ್ದಾರೆ. ಒಟ್ಟು ನಾಲ್ಕು ಶೀಟ್ಗಳನ್ನು ಹಾಕಿ ಸಮಾಧಿಯನ್ನ ಸಂರಕ್ಷಣೆ ಮಾಡಿದ್ದಾರೆ. ನೋಡಿ ಹೇಗಿರುತ್ತೆ ಒಂದು ಕೇಸ್ನ ಭೇದಿಸಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ. ಮೂಳೆಗಳು ಸಿಕ್ಕು ಅಂತ ಹೇಳಿ ಆ ಸಮಾಧಿನ ಹಾಗೆ ಬಿಟ್ಟು ಬರೋದು. ಇನ್ನೂ ಇದೆ ಕೆಲಸ, ಬಾಕಿ ಇದೆ. ಈಗ ಆರಂಭ ಆಗಿದೆ ಇದು ಅಸಲಿದು. ನೋಡಿ, ತಗಡಿನ ಶೀಟ್ ಹಾಕಿ ಬರೋಬ್ಬರಿ ಬಂದೋಬಸ್ತ್ ಮಾಡಿದ್ದಾರೆ ನಾಲ್ಕು ದಿಕ್ಕಿನಲ್ಲಿ. ಯಾವುದೇ ಕಾರಣಕ್ಕೂ ಮಳೆಯಿಂದ ಆ ಸಮಾಧಿ ಏನಿದೆ ಅಗದಿರುವಂತಹ ಸ್ಥಳ ಅದು ನೀರಿನಿಂದ ಆವೃತ ಆಗಬಾರ್ದು ಅಂತ ಹೇಳೋಕ್ಕಾಗೋದಿಲ್ಲ. ಮತ್ತೆ ಏನು ಬೇಕಾದರೂ ಸಿಗ್ಬಹುದು. ಪ್ರತಿಯೊಂದು ಮಣ್ಣಿನ ಕಣವೂ ಕೂಡ ಬಹಳ ಇಂಪಾ ಇಂಪಾರ್ಟೆಂಟ್ ಆಗುತ್ತೆ. ಪಾಯಿಂಟ್ ನಂಬರ್ ಆರು. ಯಾಕಂದರೆ ಅಲ್ಲಿ ಬಟ್ಟೆಗಳು ಸಿಗ್ತಾ ಇದ್ದಾವೆ, ಎಲುಬುಗಳು ಸಿಗ್ತಾ ಇದ್ದಾವೆ. ಅದನ್ನು ಬಹಳ ಸಂರಕ್ಷಣೆ ಮಾಡಿ ಇಡಬೇಕಾಗಿದೆ ಅಧಿಕಾರಿಗಳು. ಹಾಗಾಗಿನೇ ಭದ್ರತೆಯನ್ನು ಕೂಡ ಹೆಚ್ಚಳ ಮಾಡ್ತಾ ಇದ್ದಾರೆ. ರಾತ್ರಿ ಪೂರ್ತಿ ಅಲ್ಲೇ ಇರ್ತಾರೆ ಪೊಲೀಸರು. ಒಂದು ಇಪ್ಪತ್ತರಿಂದ ಮೂವತ್ತು ಪೊಲೀಸರನ್ನ ನಿಯೋಜನೆ ಮಾಡ್ತಾರೆ. ಅಂದರೆ ಅದನ್ನು ಬಹಳ ಸೇಫಾಗಿ ನೋಡ್ಕೊಳ್ಬೇಕಾಗಿದೆ. ಯಾಕಂದರೆ ಸಾಕ್ಷಿ ನಾಶ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ನಿರಂತರವಾಗಿ ಮಳೆ ಆಗ್ತಾ ಇದೆ ಮತ್ತು ಅಗದಂತೆ ಅಗದಂತೆ ನೀರು ಜಿನುಗ್ತಾ ಇದೆ. ಮೊದಲೇ ನೇತ್ರಾವತಿ ಸ್ನಾನಘಟ್ಟ ಅಲ್ವಾ, ಹಾಗಾಗಿ ಯಾವುದೇ ಕಾರಣಕ್ಕೂ ಏನು ಹಾನಿಯಾಗಬಾರ್ದು ಅನ್ನುವಂಥ ಹಿತದೃಷ್ಟಿಯಿಂದ ಮಹತ್ವವಾದಂಥ ಕೆಲಸಕ್ಕೆ ಎಸ್ I ಟಿಗ ಕ್ರಮವನ್ನು ತೆಗೆದುಕೊಂಡಿದೆ. ಈಗ ಏನು ಶೀಟ್ಗಳನ್ನು ಹಾಕಿ ಆ ಸಮಾಧಿಯನ್ನು ಸಂರಕ್ಷಣೆಯನ್ನು ಮಾಡಿದ್ದಾರೆ. ಯಾಕೆಂದರೆ ಸಮಾಧಿ ಒಳಗಿನ ರಹಸ್ಯಗಳು ಗೊತ್ತಾಗಬೇಕಾಗಿದೆ. ಇಡೀ ದೇಶಕ್ಕೆ ಸತ್ಯಾಸತ್ಯತೆ ಬಯಲಾಗಬೇಕಾಗಿದೆ. ಅದು ನಿಜಾನೋ ಸುಳ್ಳು ನಮಗಂತೂ ಗೊತ್ತಿಲ್ಲ. ಆದರೆ ಆ ಶವಗಳನ್ನು ಹೂತಂಥ ವ್ಯಕ್ತಿ ಏನಾತ ಬಂದು ಹೇಳಿದ್ದಾನೆ, ಅದೆಲ್ಲದಕ್ಕೂ ಕೂಡ ಈಗ.